ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವಿಶೇಷ ಏನಪ್ಪ ಅಂದರೆ ಇವತ್ತು ಶನಿವಾರ ಐತೆ. ನಾ ಬಂದು ಇವತ್ತು ಯೋಗಿ ಕೊಳಕ ಶ್ರೀ ಬಸವೇಶ್ವರ ಟೆಂಪಲ್ ಇದು ನೋಡ್ರಿ, ಶ್ರೀ ಬಸವೇಶ್ವರ ಟೆಂಪಲ್ ಇದು. ಫಸ್ಟ್ ಪಲ ನಾವು ಇಲ್ಲಿ ರೀಚ್ ಆಗ್ತೀವಿ. ಇಲ್ಲಿ ರೀಚ್ ಆದ ನಂತರ ನಮ್ಮ ಫ್ರೆಂಡ್ಸ್ ಒಂದು ಕೆಲವೊಂದು ಜನ ನಾಲ್ಕು ಜನ ಅದಾರ, ಅವ್ರು ಇಲ್ಲಿ ಬಾಳೆಹಣ್ಣಿಟ್ಟ ಪೂಜೆ ಮಾಡ್ತಾರೆ. ಪೂಜೆ ಆದಮೇಲೆ ನಾವು ಇಲ್ಲಿಂದ ಎಲ್ಲಿ ಹೋಗ್ತೀವಪ್ಪ ಅಂದ್ರೆ ಯೋಗಿ ಕೊಳಕ್ಕೆ.
ಬಿಸ್ಕಿಟ್ ಬೇಕಾಗವು.
ಮಂಗ್ಯಾವಳು ಬಿಸಿಟ್ ಅವನೀಗ
ಬಿಸ್ಕಿಟ್ ಹಾಕಬೇಕು, ಬಾಳೆಹಣ್ಣು ಹಾಕಬೇಕು.
ಎಲ್ಲ ಇಲ್ಲೇ ಹರಿದ ಎಲ್ಲ ಇಲ್ಲೇ ಓಪನ್ ಮಾಡತ್ತೆ.
ಅಲ್ಲಿ ಕಸ್ಕೊಂಡು ಹೋಕಾವು.
ಹಾಂ
ಹೊಟ್ಟೆ ಹಸಿರು ಐತೆ ಪಾಪ ಅವಕ್ಕೆ, ಕಸ್ಕೊಂಡು ಹೋಕಾವು.
ಹಾಂ ವಾರದ ಒಂದ್ಸರಿ ಫಿಕ್ಸ್ ನಾವು ಬರಬೇಕಂದೆ.
ವಾರದಾಗ ನಾವು ಅವ್ನು ನೋಡೋ ಮಟ್ಟ ಸಮಾಧಾನ ಆಗಲ್ಲ ನಮ್ಗೆ. ಶನಿವಾರ
ಒಟ್ಟು ನೋಡು ಮಾಡೋ ಸಮಾಧಾನ ಆಗಲ್ಲ.
ಹ್ಞೂ ಬಂದು ಹಾಕಿದಾಗ ಸಮಾಧಾನ
ಕಂಟಿನ್ಯೂ ಪ್ರತಿ ಪ್ರತಿ ಶನಿವಾರ ಬರಬೇಕಂದೆ.
ಬರಬೇಕಾ. ಇಲ್ಲ, ನಾವು ಮಾಡ್ತೇವೆ, ನಾವ ರಮೇಶ್ ಅನ್ನಾರ.
ಹಾಂ, ಇವಾಗ ಅವ್ರು ಮಾಡತ್ತಿಲ್ಲ, ರಮೇಶ್ ಅವ್ರು ಮಾಡತ್ತಿಲ್ಲ, ಇವಾಗ ನೀವು ಮಾಡತ್ತೀರಿ, ಎಲ್ಲರೂ ಕೂಡ ಮಾಡತ್ತೀರಿ.
ಇಲ್ಲ ಅವ್ರು ಇಲ್ಲ, ನಾವು ಎಲ್ಲರೂ ಕುಡಿಯೋರು. ಅವರ ಮಾಡಕ್ಕೆ ಹಚ್ಚಾರ, ಅವರಿಂದ ನಾವು ಮಾಡ್ತೀವಿ.
ಹಾಂ, ಅವರಿಂದ ನೀವು ಮಾಡತ್ತೀರಿ. ಓಕೆ, ಇವ್ರು ನೋಡ್ರಿ ರಾಮನಾರ್ ಹೇಳ್ತಾರೋ ಪ್ರತಿ ಶನಿವಾರ ಇವರು ಬರತ್ತಾರಂತ ಕಂಪಲ್ಸರಿ ಬಂದ್ಬಿಟ್ಟು ಇಲ್ಲಿ ಮಂಗ್ಯಾಗಳಿಗೆ ಸೇವೆ ಮಾಡ್ತಾರೆ ಇವ್ರ. ಬಾಳೆಹಣ್ಣು ಕೊಡೋದಾಗ್ಲಿ ಫ್ರೂಟ್ಸ್ ಕೊಡೋದಾಗ್ಲಿ ತಿನ್ನಕ್ಕೆ ಮಾಡ್ತಾರೆ ಇವ್ರು ಈ ರೀತಿ. ಇಲ್ಲಿ ನೋಡ್ರಿ ಮ್ಯಾಲ ರಾಹುಲ್ ಅದಾರ. ರಾಹುಲ್ ನಮಸ್ತೆ ರಾಹುಲ್, ಕೈ ಮಾಡ್ರಿ ಕೈ ಮಾಡ್ರಿ ಒಂದ್ಸರಿ.
ಹಂಗೆ ಬಾ ಬಾ ಅಂದ್ರೆ ಬರಾನ ಈಗ ಬರ್ತಾವ ನಾವೆಲ್ಲ ಎಲ್ಲ ಕಡೆ. ಇಲ್ಲ ಒಳ್ಳೆ ಸಲಗ
ಸಲಗ ಏ ಬಾ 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 ಬಾ. ಅಣ್ಣ ನಿಮ್ಮ ಹೆಸರು? ಶಿವ್. ಇವ್ರು ನೋಡ್ರಿ ಶಿವಣ್ಣ ಅಂತ. ಇವ್ರು ನೋಡ್ರಿ ರಾಹುಲ, ರಾಹುಲ್ ಅವರ ಬಿಸ್ಕಿಟ್ ಕೊಡತ್ತಾರು. ರಾಹುಲ ಪಾರ್ಲೇಜಿ ಬಿಸ್ಕಿಟ್ ಕೊಡತ್ತೀರಿ, ಕೊಡ್ರಿ ಕೊಡ್ರಿ. ಚಾ ಒಂದ್ ಕಪ್ ತಂದು ಕೊಟ್ಟಿದ್ರೆ ಆಗ್ತಿತ್ತು ಬರೋಬರಿ. ನೆಕ್ಸ್ಟ್ ಟೈಮ್ ಟೈಮ್ ಸಿಕ್ಕರೆ ಅದು ಮಾಡೋಣ ತೋರಿ. ಬನ್ರಿ ಅಣ್ಣ ಮ್ಯಾಲ ಹೋಗೋಣ ಬರ್ರಿ ರಾಮಣ್ಣ.
ಹಾಂ ನಡೀತಾ.
ಏ ಗಿ ಏ ಅರ್ಧ ಕೊಡವ. ಏ ರಾಹುಲ ಹೆಂಗ್ಯಾಕ್ ಮಾಡಿದ್ದಿ? ಏ ಎಲ್ಲ ಕೇಳಿದ್ದೋಡ ಅಂಜ ಅಂಜಿ ಬುರ್ಕ
ಏ ತಗೋ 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 ಅವನಲ್ಲ.
ಇಲ್ಲ ಕೊನ್ನಿ ಅವು ಕಡಿಮೆ ಎಲ್ಲ ಎಲ್ಲ ಬರ್ದಾವ. ಏನು ಮಾಡ ತಗೋ. ಏ
ಹೊಡ್ಲಿ.
ಹಾಂ ಹೊಡಿ, ಏಟಾಕ ಅಷ್ಟು ಹೊಡಿ.
ಅಲ್ಲೇ ಕೂತು ಕೊಂಡು ಕೊಡು. ಗೀ ಗೀ ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ರಾಹುಲ್ ಬರೋಬ್ಬರಿ ಹೊಡಿ ಕೊಟ್ಟ.
ಕೊಡ್ ನೀ ಪಟ್ ಬರ್ಕೊಡ. ಏನು ಮಾಡಲ್ಲ ತಗೋ, ಪಟ್ ಬರ್ಕೊನಿ. ಅರ್ಧ ತಗೋತು ಬಾ.
ಎಷ್ಟು ಹೊಡೆದೆ?
ನಾಲ್ಕು ನಾಲ್ಕು.
ಹಾಂ ಹೊಡಿ, ಒಂದು ನಾಲ್ಕೈದು ಹೊಡಿ ಹಂಗ.
ಗೀ ಏಯ್ ತಗೋಲ ಎಷ್ಟು ತಗೋಮ ಹಂಗ ಬೇಕು ನಿನಗೆ ತಗೋ. ಯಾಕೆ ಅದಕ್ಕೊಂದು ನಾಲ್ಕು.
ಅದು
ಹಾಂ
ವಿಡಿಯೋ ಮಾಡ್ತೀಯ?
ಹಾಂ.
ಆಫ್ ಮಾಡ, ವಿಡಿಯೋ ಮಾಡಕ್ಕೆ.
ಬಾ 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 ಮ್ಯಾಲ್ ಬಾ ಮ್ಯಾಲ್ ಬಾ ಮ್ಯಾಲ್ ಬಾ ಬಂದ್ ಮ್ಯಾಲ್ ಬಾ.
ನೀವು ಏನ ತಿನ್ನಲ್ಲ.
ರಮಣ ಹಿಡ್ಲೆ ಟ್ರೇ ಬಾ, ನಾ ಶೂಟ್ ಮಾಡ್ಬೇಕು.
ಹಾಂ ಏ ಬಲ್ಲದಲ್ಲ ಇಲ್ಲ ನಡಿ. ಹಚ್ ಹಚ್ ನಾಯಿ ಹೊಡಿ, ನಾಯಿ ಹೊಡ್ರಿ.
ಅದು ಇಷ್ಟ.
ಇನ್ನೂ ಭಾಳ ಅದಾವ ಮಂಗೆ ಅದ ಮ್ಯಾಗ. ಹಚ್ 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 ಚಲೋ ಹೊಡಿತಾರ
ಹತ್ರ ಗಿಡ ಬರೀ ಹೋಗಪ್ಪ, ಕೊಡ್ತೀನಿ ತಗೋರಿ.
ತೋರ ಅದೇನ ಸಣ್ಣ ಸಣ್ಣ ಸಿಕ್ಕಿರ ಶಿವ ಪಟ್ ಪಟ್ ಹರಿದು ಮರು. ಏನು ಮಾಡಲ್ಲ, ಏನು ಮಾಡಲ್ಲ, ಅಂಜಬೇಡ. ಕೈ ಹಾಕೊಡ, ಏನು ಮಾಡಲ್ಲ.
ಇವ್ ಹೊಡಿ ಇವ್ ಹೊಡಿ ಹೊಡೆದೆ.
ಹ್ಞೂ.
ಇವ್ ಹೊಡಿ ಇವ್ ಹೊಡಿ.
ತೋರಿ ತೋರಿ.
ಮುಟ್ರಿ ಏನು ಮಾಡಲ್ಲ.
ಏನು ಮಾಡಲ್ಲ, ಏನೋ ಯಾಕೆ ಮಾಡ್ತಾವ ಕೆಂಪು ಹಂಗೆ ಮುಟ್ಟಿ ಮಾತು ಹಂಗೆ.
ಇವ್ರು ನೋಡ್ರಿ ರಾಮಣ್ಣವ್ರ. ಸೊ ಇವ್ರ ಇಲ್ಲಿ ಬಂದ ಈ ರೀತಿ ಸೇವೆ ಪ್ರತಿ ಶನಿವಾರ ಬರ್ತಾರೆ, ಈ ರೀತಿ ಇಲ್ಲಿ ಸೇವೆ ಮಾಡ್ತಾರೆ. ಸೊ ಇವ್ರು ಏನು ಹೇಳ್ತಾರೆ ಕೇಳೋಣ ಬನ್ರಿ. ಅಣ್ಣಾರೇ, ನೀವು ಈ ರೀತಿ ಸೇವೆ ಮಾಡ್ಕೊತ ಎರಡು ಎಷ್ಟು ವರ್ಷ ಆಯ್ತು ರೀ?
ಎರಡೂವರೆ ವರ್ಷ ಆತಾರಲ್ಲ.
ಎರಡೂವರೆ ವರ್ಷ ಸರ್.
ಹ್ಞೂ.
ಮತ್ತು ಪೈಲೆ ಯಾರು ಮಾಡ್ತಿದ್ರಿ?
ನಾವೆಲ್ಲರೂ ರಮೇಶ್ ಬೀಡಿ ಅವರ ಅನ್ನಗಳ ಅವ್ರದಿಂದ ನಾವೆಲ್ಲ ಮಾಡತ್ತೇವ್ರಿ.
ಹಾಂ ರೀ. ಅದ ಒಂದು ರೀಸನ್ಗಾಗಿ. ಸೊ ಇವ್ರು ರಾಮನವ್ರದ ಇಲ್ಲೊಂದು ಬ್ಯಾನರ್ ಹಾಕಿದಾರು ಎಲ್ಲ ಸೇವಕರು ಸೇರಿಬಿಟ್ಟು. ಇವ್ರದ್ದು ರಾಮನವ್ರದ್ದು.
ರಮೇಶ್ ಬೀಡಿ ಅನ್ನಾರ,
ಅಣ್ಣ, ನಿಮ್ಮದು ಬ್ಯಾನರ್ ಯಾರು ಹಾಕಿದ್ದಾರೆ?
ರಮೇಶ್ ಬೀಡಿ ಅನ್ನಾರ ಎಲ್ಲ ನಮ್ಮ ನಮ್ಮ ಹುಡುಗರನ್ನ ಎಲ್ಲ ನಮ್ಮ ಅಣ್ಣಗಳು ರೀ.
ಅವ್ರು ಹಾಕಿದಾರೇನ್ರಿ? ಎಲ್ಲ ನಿಮ್ಮ ಹುಡುಗರ ರೀ. ಇವಾಗ ನೋಡ್ರಿ, ಎಲ್ಲ ಮಂಗ್ಯಗಳ ಬಾಳಿಕಾಯಿ ತಿನ್ನೋದಾತು, ಮತ್ತು ಬಿಸ್ಕಿಟು ತಿಂದಿದ್ದಾಯ್ತು, ಬಾಳೆಕಾಯಿ ತಿಂದಿದ್ದಾಯ್ತು. ಇವಾಗ ನೋಡ್ರಿ ಹೆಂಗೆ ಕೂತಾವ ಗಪ್ಪ ನೋಡ್ರಿ, <laughs> ಒಳಗೈತೆ ನೋಡ್ರಿ. ಸೊ ಅವ ಪ್ರತಿ ಶನಿವಾರ ನಮ್ಮ ಫ್ರೆಂಡ್ಸ್ ಬರ್ತಾರೆ ಅನ್ನೋದು ನಂಗೆ ಗೊತ್ತಿರಕ್ಕಿಲ್ಲ. ಫ್ರೆಂಡ್ಸ್ ಅಂದ್ರೆ ಪೂರ ಖಾಸ್ ಫ್ರೆಂಡ್ಸ್ ಅಲ್ಲ, ಒಂದು ಸ್ವಲ್ಪ ದೂರಿಂದ ಫ್ರೆಂಡ್ಸ್ ಅಂದ್ರೆ ನಮ್ಮ ಫ್ರೆಂಡನ್ನು ಫ್ರೆಂಡ್ಸ್ ಇವರಲ್ಲ. ಸೊ ಪ್ರತಿ ಶನಿವಾರ ಇವ್ರು ಬರ್ತಾರೋ ನಂಗೂ ಗೊತ್ತಿರಕ್ಕಿಲ್ಲ. ಬಟ್ ಅವ್ರ ಹೀಗೆಲ್ಲ ಬರ್ತಾರೋ, ಈ ರೀತಿ ಸೇವೆ ಮಾಡ್ತಾರೋ ಅನ್ನೋದು ಗೊತ್ತಾದ್ಮೇಲೆ ನಾ ಏನು ಮಾಡೀನಿ, ಇದನ್ನೂ ಒಂದು ವಿಡಿಯೋ ಶೂಟ್ ಮಾಡಬೇಕಪ್ಪ, ಯೂಟ್ಯೂಬ್ ಅಪ್ಲೋಡ್ ಮಾಡಬೇಕು ಅಂತ ನನಗೆ ಮೈಂಡ್ದಾಗ ಬಂತು. ಮೈಂಡ್ದಾಗ ಸೊ ಬರೋಣ ನಾ ಏನು ಮಾಡೀನಿ, ಸೊ ಇವ್ರಿಗೆ ಫೋನ್ ಮಾಡಿನಿ, ರಾಮಣ್ಣ ಕಾಂಟ್ಯಾಕ್ಟ್ ಮಾಡ್ಕೊಂಡು. ರಾಮನವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾದ್ಮೇಲೆ ಅವ್ರೇನಂದರು, ಮಾರ್ನಿಂಗ್ ಇವತ್ತು ಬೆಳಿಗ್ಗೆ ಐದು ಗಂಟೆ ಕಾಲ್ ಮಾಡಿದರು. ಇಲ್ಲ ಮೊಂಟಿ, ಮತ್ತು ನಾವಿಲ್ಲ ಇವತ್ತು ಶನಿವಾರ ಐತಿ, ನಾವು ಇವತ್ತು ಹಿಂಗೆ ಹಿಂಗೆ ಹೊಂಟು, ನೀವು ವಿಡಿಯೋ ಶೂಟ್ ಮಾಡ್ದಾದ್ರೆ ಸೊ ಜಲ್ದಿ ಬರಬೇಕು, ಗೋಕಾಕ್ ಹೋಗ್ಬೇಕು ನಾವು. ಗೋಕಾಕ್ ಹೋದ ಹೋಗಿದ್ದಾದ್ಮೇಲೆ ಸೊ ಅಲ್ಲಿಂದ ಬಾಳೆಹಣ್ಣು ಟ್ರೇ ತೊಗೋಬೇಕು, ಅದೆಲ್ಲ ಮತ್ತು ಬಿಸ್ಕಿಟ್ ಕೂಡ ನಾವು ತೊಗೋಬೇಕು ಮಂಗ್ಯಾಗಳಿಗೆ ತಿನ್ನಾಕ. ತೊಗೊಂಡ್ಬಿಟ್ಟು ಹೋಗೋಣ ಅಂತ ನಂಗೆ ಮಾರ್ನಿಂಗ್ ಐದು ಗಂಟೆಗೆ ಅಂದ್ರೆ ಕಾಲ್ ಮಾಡಿದ್ರು ಅವ್ರು. ಕಾಲ್ ಮಾಡೋಣ ನಾನು ಏನು ಮಾಡಿ, ಆಯ್ತಣ್ಣ ಓಕೆಣ್ಣ ಹೋಗೋಣ ಅಂತ ಹೇಳಿಬಿಟ್ಟೆ ನಾ ಅವ್ರಿಗೆ. ಹೇಳಿದಾದ್ಮೇಲೆ ನಾ ಬಂದುಬಿಟ್ಟು ನಾ ಏನು ಮಾಡಿನಿ, ಇವ್ರ ಜೊತೆ ಜಾಯ್ನ್ ಆಗಿಬಿಟ್ಟು ವಿಡಿಯೋ ಶೂಟ್ ಮಾಡಿದ್ದೀನಿ. ಸೊ ಇವರು ರಾಮಣ್ಣವರು ಯಾವ ರೀತಿ ಸೇವೆ ಮಾಡ್ತಾರೋ, ಸೊ ಅವ್ರಿಗೆ ಸೇವೆ ಮಾಡೋಕೆ ಯಾರ್ಯಾರು ಹೆಲ್ಪ್ ಮಾಡ್ತಾರೋ ರಾಮಣ್ಣ ಅವ್ರಿಗೆ, ಅದೇ ರೀತಿ ನೀವು ಕೂಡ ಯಾರ್ಯಾರು ಸೇವೆ ಮಾಡ್ತಾರಲ್ರಿ ಅವ್ರಿಗೂ ಕೂಡ ನೀವು ಹೆಲ್ಪ್ ಮಾಡಿರಿ ಅಂತ ಹೇಳ್ತಾ. ಸೊ ಎಲ್ರಿಗೂ ನಮಸ್ಕಾರ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಏನಾದರೂ ತೊಗೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿರೋದು. ಎಲ್ರಿಗೂ ನಮಸ್ಕಾರ, ಓಕೆ ಬಾಯ್.